ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನಿನಗೆ ಏನು ಬೇಕು ಎನ್ನುವ ನಿರ್ಧಾರ ನೀನೇ ಮಾಡಬಹುದು. ತನ್ನ ಸಾಮರ್ಥ್ಯದಲ್ಲಿ ನಿನಗೆ ನಂಬಿಕೆ ಇರಲಿ. ನಿನ್ನ ನಿರ್ಧಾರಗಳಲ್ಲಿ ನಿನಗೆ ನಂಬಿಕೆ ಇರಲಿ. ನಿನಗೆ ನಾನಿದ್ದೇನೆ. ನಿನ್ನ ಕರ್ತವ್ಯಗಳು ನಿನಗೆ ಸಿಕ್ಕಿರುವ ಆಶೀರ್ವಾದಗಳು ನಿನಗೆ ಒಳ್ಳೆಯದೇ ಆಗುತ್ತದೆ. ದೊಡ್ಡದಾಗಿ ಯೋಚಿಸು, ಧೈರ್ಯವಾಗಿ ಮುನ್ನಡಿ. ನಿನ್ನ ಪ್ರಯತ್ನಗಳು ನಿನಗೆ ಯಶಸ್ಸನ್ನು ನೀಡುತ್ತವೆ. ಮನಸ್ಸು ಶಾಂತವಾಗಿರಲಿ. ಎಲ್ಲ ನಿನ್ನ ಪರವಾಗಿಯೇ ಇರುತ್ತದೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.